ಸಿರುಗುಪ್ಪ ತಾಲೂಕಿನ ಕೆಂಚನಗುಡ್ಡ ತಾಂಡ ಗ್ರಾಮದ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ರಥಸಾರಥಿ ಗಣಪತಿಯ ವಿಸರ್ಜನೆಯು ನಡೆಯಿತು. ಗಣೇಶ ಮೂರ್ತಿ ವಿಸರ್ಜನೆ ಅಂಗವಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆದವು. ಮಹಿಳೆಯರು, ಯುವಕರು ಕುಣಿದು ಕುಪ್ಪಳಿಸಿದರು. ಪರಸ್ಪರ ಬಣ್ಣ ಎರಚಿ ಸಂಭ್ರಮಪಟ್ಟರು. ಮೆರವಣಿಗೆಯು ಸಕಲ ಮಂಗಳವಾದ್ಯದೊಂದಿಗೆ ಲಂಬಾಣಿ ಯುವಕರು ಮತ್ತು ಮಹಿಳೆಯರು ಸಾಂಸ್ಕೃತಿಕ ಉಡುಗೆ ತೊಡುಗೆ ಹಾಗೂ ನೃತ್ಯ ಆಕರ್ಷಣೀಯವಾಗಿತ್ತು. ಕೆಂಚನಗುಡ್ಡ ತಾಂಡದಿಂದ ಅಂಬೇಡ್ಕರ್ ಬೀದಿಯಿಂದ ಮೆರವಣಿಗೆ ಮೂಲಕ ತೆರಳಿ ತುಂಗಭದ್ರಾ ನದಿಯಲ್ಲಿ ವಿಸರ್ಜನೆ ಮಾಡಲಾಯಿತು. ಇದಕ್ಕೂ ಮುನ್ನ ಗಣೇಶನ ಪೂಜಾ ಸಾಮಗ್ರಿಗಳ ಹರಾಜು ಪ್ರಕ್ರಿಯೆ ನಡೆಯಿತು. ಹರಾಜಿನಲ್ಲಿ ಗಣೇಶನ ಲಡ್ಡು, ಹೂವಿನ ಹಾರ, ಕಳಶ, ತೆಂಗಿನಕಾಯಿ, ಹಣ್ಣು ಹಂಪಲುಗಳನ್ನು ಭಕ್ತರು ರೂಪಾಯಿ 21,410ಕ್ಕೆ ಪಡೆದುಕೊಂಡರು. ಮುಖಂಡರಾದ ಕಟ್ಟೆಮನಿ ಗೌಡರಸ್ವಾಮಿ, ದನ್ನು ನಾಯಕ, ರೂಪ್ಲಾ ನಾಯಕ್ ಹಾಗೂ ಅಂಬೇಡ್ಕರ್ ಯುವಕರ ಸಂಘದ ಸದಸ್ಯರು, ಊರಿನ ಮುಖಂಡರು ಭಾಗವಹಿಸಿದ್ದರು. ರಾಜಾ ಸಾಬ್, NKST4 news, Siruguppa.